ನೋಡಿ, ಎಣ್ಣೆಗಾಯಿ ಪದಾರ್ಥ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಉಪ್ಪು ಖಾರ ಕರೆಕ್ಟಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಚಪಾತಿಗೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಯಾವುದಕ್ಕಾದ್ರೂ ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ದೊಣ್ಣೆ ಮೆಣಸಿನ್ಕಾಯಿ ಎಣ್ಣೆಗಾಯಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನೋಡಿ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ನೂಡಲ್ಸ್ ಮಾತ್ರ ಮಾಡಿದ್ದೀವಿ. ಇಲ್ಲಿ ಶ್ರೇಯಮ್ಮ ತಿಂತಾ ಇದ್ದಾಳೆ ನೋಡಿ. ಬುಕ್ಸ್ ಅಲ್ಲಿಟ್ಟು ಬಂದು ಕೂತಾಳೆಲ್ಲ, ಕಾಣ್ತಿರ್ಬೋದು. ಬುಕ್ಸ್ ಓದ್ತಾ ಇದ್ಲು, ಊಟ ಟೈಮ್ ಐತಲ್ಲ. ಇಲ್ಲಿ ಇವ್ರು ತಿಂತಾ ಕೂತಿದ್ದಾರೆ. ಈಗ ನಾನು ಇಲ್ಲಿ ಯಜಮಾನ್ರು ತಿಂತಾ ಇದ್ದಾರೆ. ಫ್ರೆಂಡ್ಸ್, ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಈಗ ನೀರು ದೋಸೆ ಮಾಡ್ತಾಯಿದ್ದೀನಿ ನೋಡಿ. ನಾನೀಗ ಬೆಳಗ್ಗೆ ನೀರು ದೋಸೆ ಮಾಡ್ತಾಯಿದ್ದೀನಿ. ನೀರು ದೋಸೆ ಕರಿಬೇವು ಚಟ್ನಿ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಆಲ್ರೆಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ಮುಚ್ಚಳ ಮುಚ್ಚಿದ್ರೆ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ನಾನಿಲ್ಲಿ ನೋಡಿ ಗ್ರೀನ್ ಕಲರ್ದು ಕರಿಬೇವು ಚಟ್ನಿ ಮಾಡಿದ್ದೀನಿ. ನೀರು ದೋಸೆ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಕರಿಬೇವು ಚಟ್ನಿ. ಇನ್ನೂ ಸ್ವಲ್ಪ ನೀರು ಹಾಕುತ್ತೀನಿ ಫ್ರೆಂಡ್ಸ್. ಮಲ್ಲಿಗೆ ಹೂವು ಇವತ್ತು ತುಂಬ ಅಂದ್ರೆ ತುಂಬ ಭಯಂಕರ ಆಗಿದ್ದು, ಅದಕ್ಕೆ ಏನು ಮಾಡಿದ್ವಿ ಅಂದರೆ ಇಲ್ಲಿ ನಾವೊಂದಿಷ್ಟು ಹಾಕ್ಕೊಂಡಿದ್ದೀನಿ, ಕಾಣ್ತಿರ್ಬೋದು. ಇಲ್ಲಿ ಶ್ರೇಯನಿಗೆ ಹಾಕಿಟ್ಟಿದ್ದೀನಿ. ಅವಳಿಗೆ ತುಂಬ ಬೇಡ ಅಂತಂದು ಅವಳಿಗೆ ಸ್ವಲ್ಪ ಇಟ್ಟಿದ್ದೀನಿ. ಈ ಕಡೆ ಚಾಕ್ ಸಕ ಕುದಿಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಶ್ರೇಯಾ ಕೂಡ ಕಾಲೇಜಿಗೆ ರೆಡಿ ಆಗ್ತಾ ಇದ್ದಾಳೆ. ಯಜಮಾನ್ರು ಕೂಡ ಬಂದರು. ಅವರು ಇವತ್ತು ಡ್ರೈವಿಂಗ್ ದೂರ ಹೋಗೋರ್ದಾರು, ಬೇಗ ಹೋಗ್ತಾರೆ.
ನೋಡಿ, ನೀರು ದೋಸೆ ಚೆನ್ನಾಗಿ ಬರ್ತಾ ಇದ್ದಾವೆ, ಮಸ್ತಾಗಿದ್ದಾವೆ. ಅಂದರೆ ಒಂದು ಎಳೆ ತೆಂಗಿನಕಾಯಿ ತಂದಿದ್ರು ಯಜಮಾನ್ರು, ಹಸಿ ಕಾಯಿ ಇತ್ತು, ಚೆನ್ನಾಗಿತ್ತು. ಅದಕ್ಕಾಗಿ ನಾನು ಅದನ್ನು ಮಾಡಿದೆ ಫ್ರೆಂಡ್ಸ್ ಇವತ್ತು ಶ್ರೇಯನ್ಗೆ, ಅವ್ರ ಪಪ್ಪನಿಗೆ. ಧನುಷ್ ಇನ್ನೂ ಎದ್ದಿಲ್ಲ, ಇನ್ನೂ ಮಲ್ಕೊಂಡೇ ಬಿಟ್ಟಿದ್ದ ನಾನು. ಇಲ್ಲಿ ಚಹಾ ಕೂಡ ಕುದೀತಾ ಇದೆ, ಇಷ್ಟು ಸಾಕು. ಶ್ರೇಯನ್ಗೆ ಅವ್ರ ಪಪ್ಪನಿಗೆ ಒಂದು ನಾಲ್ಕು ಹಾಕಿದ್ದೀನಿ. ಈಗ ನಾನು ಫ್ರೆಂಡ್ಸ್ ಇನ್ನೂ ಪೂಜೆ ಮಾಡಿಲ್ಲ, ಯಾಕಂದರೆ ಬೆಳಗ್ಗೆ ಇದೆಲ್ಲ ರುಬ್ಕೋಬೇಕಲ್ಲ, ನೀರು ದೋಸೆದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕಾಗಿ ಈಗ ಪೂಜೆ ಮಾಡ್ತೀನಿ. ಈಗ ಪೂಜೆ ಮಾಡ್ತೀನಿ, ಲೇಟ್ ಆಗುತ್ತೆ ಮೊದಲಿಗೆ. ನೋಡಿ, ನೀರು ದೋಸೆ ಸಖತ್ತಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀರು ದೋಸೆ ಅಂತೂ ಮಸ್ತಾಗಿದೆ. ಈಗ ಎತ್ತಿಡ್ತೀನಿ ಇದನ್ನು ಇಲ್ಲಿಗೆ. ಇದನ್ನು ಕೂಡ ಇಡ್ತೀನಿ. ಇಲ್ಲಿ ಸ್ವಲ್ಪ ನಿನ್ನೆ ಹಿಟ್ಟು ತಂದಿಟ್ಟಿದ್ದೆ, ಇಲ್ಲಿ ಶ್ರೇಯ ಹಾಕೊಳ್ಳಿ. ಇದು ಚಹಾ ಕುದೀತಾ ಇದೆ. ಶ್ರೇಯಮ್ಮ ಬಾ, ಟೈಮ್ ಇದೆ ಬಾರಮ್ಮ. ಈಗ ನೈಟು, ನಿನ್ನೆ ನೈಟು ಸ್ವಲ್ಪ ಮಳೆ ಬಂತು, ಮತ್ತು ಈಗ ಬೆಳಗ್ಗೆ ಸಹ ಸ್ವಲ್ಪ ಸಿಟಿ ಸಿಟಿ ಸಿಡಿತಾ ಇದೆ. ಈಗೂ ಕೂಡ ಬೆಳಗ್ಗೆ. ಈಗ ಫ್ರೆಂಡ್ಸ್ ಹಾಕಿಕೊಡ್ತೇನೆ, ಮತ್ತೆ ಸಿಗ್ತೀನಿ. ನೋಡಿ, ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿದು ಎಣ್ಣೆಗಾಯಿ ಮಾಡ್ತಾ ಇದ್ದೀನಿ ಇವತ್ತು. ಎಣ್ಣೆಗಾಯಿ ಮಾಡಲಿಕ್ಕೆ ಬೇಕಾಗುವಂಥ ಪದಾರ್ಥ ಇಲ್ಲಿ 1/4 kg ನಾನು ಸಣ್ಣದು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ದಪ್ಪ ಅಂದರೆ ತುಂಬ ದಪ್ಪ ಮೆಣಸಿನ್ಕಾಯಿ ಇಲ್ಲ, ದೊಣ್ಣೆ ಮೆಣಸು. ಇದು ಸ್ವಲ್ಪ ಖಾರ ಕೂಡ ಇರುತ್ತೆ. ಜವಾರಿ ಇದು, ಹೈಬ್ರಿಡ್ ಆದರೆ ತೋರ ಎಷ್ಟು ದಪ್ಪ ಬರುತ್ತೆ ನೋಡಿ ಅದು. ಇದು ಜವಾರಿ ಇದು. ಈಗ ಬೇಕಾಗುವಂಥ ಪದಾರ್ಥ ಹೇಳ್ತೀನಿ. 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು 4 ಟೇಬಲ್ ಸ್ಪೂನಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಬೆಲ್ಲ, ಸ್ವಲ್ಪ ಇಲ್ಲಿ ಕರಿಬೇವು ಇಟ್ಕೊಂಡಿದ್ದೇನೆ, ಒಂದು ಈರುಳ್ಳಿ ಈ ಥರ ಕಟ್ ಮಾಡಿಟ್ಟಿದ್ದೇನೆ, ಮತ್ತು ಸ್ವಲ್ಪ ಹುಣಸೆ ಹಣ್ಣು ನೆನೆ ಇಟ್ಟಿದ್ದೇನೆ, ಸ್ವಲ್ಪ ಇಂಗು, ಸ್ವಲ್ಪ ಶೇಂಗಾ ಇಲ್ಲಿ ಫ್ರೈ ಮಾಡಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ, ಸ್ವಲ್ಪ ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ. ಇಷ್ಟಿದ್ರೆ ಮಾಡ್ತೇವೆ. ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಕಡಾಂಗಿ ಇಟ್ಟಿದ್ದೇನೆ, ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ 1ರಿಂದ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಕಟ್ ಮಾಡಿಟ್ಟಿರೋಂಥ ದೊಣ್ಣೆ ಮೆಣಸನ್ನು ನಾನು ಏನು ಮಾಡಿದ್ದೀನಪ್ಪ ಅಂದರೆ, ಸಾರಿ ತೋರಿಸ್ಲಿಲ್ಲ. ಈ ಥರ ನೋಡಿ 4 ಪೀಸ್ ಕಟ್ ಮಾಡಿ, ಇಲ್ಲಿ ಜಾಯಿಂಟ್ ಇರಬೇಕು, ಇದು ತೆಗಿಬಾರ್ದು ನಾವು, ಅದರಲ್ಲಿ ಟೇಸ್ಟ್ ಇರುತ್ತೆ, ತಿನ್ನುವಾಗ ತೆಗೆದ್ರೆ ಆಯ್ತು ಅಂತ ಹೇಳಿ ಬಿಟ್ಟಿದ್ದೇನೆ. ನೋಡಿ ಕಟ್ಟಾಯಿತು. ಈ ಥರ 4 ಪೀಸ್ ಮಾಡಿದ್ದೇನೆ. ಈಗ ಇದನ್ನು ಎಣ್ಣೆಯಲ್ಲಿ ನಾನು ಎಲ್ಲವನ್ನು ಈಗ ಫ್ರೈ ಮಾಡ್ಕೋತೇನೆ ಫ್ರೆಂಡ್ಸ.
ಇದನ್ನು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಸ್ವಲ್ಪ ಒಂದು 3/4% ಅಷ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು 4ರಿಂದ 5 ನಿಮಿಷ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಮೆತ್ತಗಾಗುತ್ತೆ ಅವಾಗ. ನೋಡಿ, ನಿಮಗೆ ಕಾಣ್ತಿರ್ಬೋದು, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದನ್ನೇನು ಮಾಡ್ತೀನಿ ಅಂದರೆ ಒಂದು ಇದಕ್ಕೆ ತಕ್ಕೊಂಡ್ಬಿಡ್ತೇನೆ. ಈ ಥರ ನೋಡಿ, ಎಲ್ಲವನ್ನು ತಕ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ತೆಗೆದಿಟ್ಕೊಂಡಿದ್ದೇನೆ. ಈಗ ಇದೇ ಕಡಾಂಗಿಯಲ್ಲಿ ನಾನು ಮತ್ತೆ ಇದಕ್ಕೆ ಬೇಕಾಗುವಂಥ ಪದಾರ್ಥಗಳನ್ನೆಲ್ಲವನ್ನು ಈಗ ಫ್ರೈ ಮಾಡಲಿಕ್ಕೆ ಹಾಕೋತೇನೆ. ಇಲ್ಲಿ ನೋಡಿ, ಈರುಳ್ಳಿ ತೊಗೊಂಡಿದ್ದೇನಲ್ಲ, ಈರುಳ್ಳಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಮತ್ತು ಒಣಕಾಯಿ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಇದರಲ್ಲಿ ಎಣ್ಣೆ ಇದೆ, ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಎಣ್ಣೆ ಕೂಡ ಹಾಕೋಬೋದು. ಇಲ್ಲಿ ಸ್ವಲ್ಪ ಜಾಸ್ತಿ ಏನು ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಇಲ್ಲಿ ಇದಕ್ಕೆ ಈರುಳ್ಳಿ ಹಾಕಿದ್ನಲ್ಲ, ಈಗ ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ ನಾನಿಲ್ಲಿ. ಮತ್ತು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ಎಳ್ಳು ಕೂಡ ಹಾಕ್ತಾ ಇದ್ದೀನಿ ನೋಡಿ ನಾನು, ಬಿಳಿ ಎಳ್ಳು. ಅದನ್ನು ಕೂಡ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಸ್ಲೋ ಉರಿ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ನಾನು ಹುರಿದಿಟ್ಟಿರುವಂಥ ಶೇಂಗಾ ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ ಅವಾಗ. ನೋಡಿ, ಇದಕ್ಕೀಗ ಕಾಯಿ ತುರಿ ಕೂಡ ಹಾಕೋತಾ ಇದ್ದೀನಿ ನಾನು ಇಲ್ಲಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಕರಿಬೇವು ಕೂಡ ಇದರಲ್ಲಿ ಫ್ರೈ ಮಾಡ್ಕೋತೇನೆ. ಒಂದು ಸ್ವಲ್ಪ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಇನ್ನೊಂದು ಈಸಿ ರೆಸಿಪಿಯಲ್ಲಿ ಕೂಡ ನಾನು ತೋರಿಸ್ಕೊಡ್ತೇನೆ. ಫ್ರೆಂಡ್ಸ್, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಮತ್ತು ವಿಡಿಯೋ ತುಂಬ ಜನ ನೋಡ್ತೀರಿ, ಲೈಕ್ ಕೊಡೋದು ಮರಿತಾ ಇದ್ದೀರಿ, ಮರಿಬೇಡಿ ಪ್ಲೀಸ್. ಲೈಕನ್ನು ಕೂಡ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದಕ್ಕೆ ಈಗ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಸ್ವಲ್ಪ ಇಂಗನ್ನು ಕೂಡ ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಇಂಗು ಕೂಡ ಹಾಕಬೇಕಾಗತ್ತೆ ನಾವಿಲ್ಲಿ. ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಖಾರ ತಗೊಂಡಿಲ್ಲ, ಯಾಕೆ ಗೊತ್ತಾ ಫ್ರೆಂಡ್ಸ? ಇದು ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ನಾನಿಲ್ಲಿ ಖಾರ ತಗೊಂಡಿಲ್ಲ. ನೀವು ಬೇಕಾದರೆ ಇದರಲ್ಲಿ ಈಗ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಳ್ಳಿ. ಖಾರ ಇಲ್ಲ ಅಂದರೆ ನೀವು ಹುರ್ಕೊಳ್ಳಿ, ಇಲ್ಲಾಂದರೆ ಚಿಲ್ಲಿ ಪೌಡರನ್ನು ಕೂಡ ತಗೋಬೇಕು. ನಾನಿಲ್ಲಿ ಯಾವುದನ್ನು ತಗೊಂಡಿಲ್ಲ, ಯಾಕೆ ಅಂದರೆ ಇದು ಮೆಣಸು ಜವಾರಿ ಇರೋದ್ರಿಂದ ತುಂಬ ಖಾರ ಇರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ತಗೊಂಡಿಲ್ಲ ಏನನ್ನು. ಫ್ರೆಂಡ್ಸ್, ಇದೀಗ ಹುರಿದಿದೆ. ನಾನೀಗ ಗ್ಯಾಸ್ ಆಫ್ ಮಾಡ್ತೇನೆ. ಇದನ್ನು ಈಗ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ, ಇಷ್ಟೇನೆ. ಇದು ತಣ್ಣಗಾಗ್ಲಿ. ಈಗ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡೋಣ ಹೇಗೆ ಅಂತೇಳಿ ಹೇಳ್ತೇನೆ. ಇಲ್ಲೊಂದು ಮಿಕ್ಸಿ ತೊಗೊಂಡಿದ್ದೇನೆ. ಇದು ಈಗ ಹುರಿದಿರುವಂಥ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇದನ್ನೀಗ ನಾನು ನೀರು ಹಾಕದೇನೆ ನೈಸಾಗಿ ರುಬ್ತೇನೆ. ನೀರು ಯಾವುದೇ ಕಾರಣಕ್ಕೂ ಹಾಕ್ಲಿಕ್ಕೆ ಹೋಗಬೇಡಿ, ಮೆತ್ತಗಾಗತ್ತೆ ಇದು. ನಾನಿಲ್ಲಿ ನೀರನ್ನು ಕೂಡ ಹಾಕೋದಿಲ್ಲ, ಹಾಗೆ ರುಬ್ಬುತ್ತೇನೆ.
ನೋಡಿ, ಈ ಥರ ನಾನೀಗ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ನೋಡಿ ಎಲ್ಲ. ಇದರಲ್ಲಿ ಶೇಂಗಾ ಇರೋದ್ರಿಂದ ಎಣ್ಣೆ ಬಿಡ್ತದೆ, ಮತ್ತು ಬೆಳ್ಳುಳ್ಳಿ ಈರುಳ್ಳಿ ನೀರು ಬಿಡ್ತದಲ್ಲ. ಈಗ ಇದು ಮಿಕ್ಸಿ ಆಗಿದೆ ಫ್ರೆಂಡ್ಸ. ಇದನ್ನೇನು ಮಾಡಬೇಕಪ್ಪ ಅಂದರೆ, ಇಲ್ಲಿ ನಾವು 4 ಭಾಗ ಮಾಡಿರ್ತೀವಿ ನೋಡಿ. ಒಳಗಡೆದು ಬೀಜ ಬೇಕಂದರೆ ನೀವು ತೆಗಿಬೋದು. ಇಲ್ಲಿ ನಾನು ಬೀಜ ತೆಗೆದಿಲ್ಲ. ಈ ಥರ ಎಲ್ಲ ಸ್ಟಫಿಂಗ್ ಮಾಡಿ ಇಟ್ಕೋಬೇಕಾಗತ್ತೆ. ಇದ್ರೊಳಗಡೆ ಹೋಗೋ ಥರ ಹಾಕಬೇಕಾಗತ್ತೆ. ಚೆನ್ನಾಗಿ ತುಂಬ್ಕೊಳ್ಳಿ. ಇದ್ರೊಳಗಡೆ ಈ ಥರ ಹಿಡಿತದೆ ನೋಡಿ. ಈ ಥರ ಹಾಕಿಬಿಟ್ರೆ ಆಯಿತು. ನಾನು ಇದನ್ನು ಎಲ್ಲವನ್ನು ಇದೇ ಥರ ಮಾಡಿ ಇಟ್ಕೋತೇನೆ. ಈಗ ನೋಡಿ, ಈ ಥರ ನಾನು ಎಲ್ಲವನ್ನು ತುಂಬಿಟ್ಟಿದ್ದೇನೆ. ಈಗ ಇಲ್ಲೊಂದು ಸ್ವಲ್ಪ ಮಸಾಲೆ ಉಳಿದಿದೆ, ಈ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ. ಈಗ ನೋಡಿ, ಇಲ್ಲಿ ಮತ್ತೆ ನಾನು ಅದೇ ಪಾತ್ರೆ ಇಟ್ಕೊಂಡಿದ್ದೇನೆ. ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಪಾತ್ರೆ ಇಟ್ಕೊಂಡಿದ್ದೇನೆ. ಏನು ತೊಳೆದಿಲ್ಲ ಏನಿಲ್ಲ, ಹಾಗೆ ಇಟ್ಕೊಂಡಿದ್ದೇನೆ, ಯಾಕಂದರೆ ಮಸಾಲೆ ಇರೋದ್ರಿಂದ. ಇಲ್ಲಿ ನಾನು ಮತ್ತೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಆವಾಗಲೇ ಒಂದು ಸ್ವಲ್ಪ ಕರಿಬೇವು ಇಟ್ಕೊಂಡಿದ್ನಲ್ಲ, ಆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ಮತ್ತು ಎಣ್ಣೆಗಾಯಿಗೆ ನೋಡಿ ಸ್ಟಫಿಂಗ್ ಮಾಡಿರುವಂಥ ದೊಣ್ಣೆ ಮೆಣಸನ್ನು ಕೂಡ ಇದಕ್ಕೆ ಎಲ್ಲವನ್ನು ಹಾಕೊಂಡ್ಬಿಡ್ತೇನೆ. ಇದ್ರೊಳಗಡೆ ಸ್ವಲ್ಪ ಈ ಮಸಾಲೆ ಹಾಕಿದ ಮೇಲೆ ಈ ಥರ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಎಣ್ಣೆಯಲ್ಲಿ ಇದು ಎಣ್ಣೆಗಾಯಿ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಬೇಕು. ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಈ ಥರ ಈಗ ಫ್ರೈ ಆಗಿದೆ ಎಲ್ಲ. ಇದಕ್ಕೆ ನಾನು ಉಳಿದಿರುವಂಥ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ಇದ್ರೊಳಗಡೆ ಹಾಕೊಂಡ್ಬಿಡ್ತೇನೆ. ನೋಡಿ, ನಾನು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ನೀರು ಸಹ ಬೇಕು. ನೋಡಿ, ಮಸಾಲೆನ ಈ ಥರ ಹಾಕಿ ಈಗ ಇದನ್ನು ಚೆನ್ನಾಗಿ ನಾವೀಗ ಒಂದು ಕುದಿ ಕುದಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಇದಕ್ಕೆ ಈಗ ನಾನು ಏನು ಮಾಡ್ತೀನಪ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಸಮಯದಲ್ಲಿ ನಿಮಗೆ ಖಾರ ಬೇಕನ್ಸಿದ್ರೆ ಚಿಲ್ಲಿ ಪೌಡರ್ನ ಕೂಡ ಇಲ್ಲಿ ನೀವು ಹಾಕೋಬಹುದು. ಈಗ ಇಲ್ಲಿ ಮತ್ತೆ ನೋಡಿ, ಸ್ವಲ್ಪ ಬೆಲ್ಲ ತೊಗೊಂಡಿದ್ನೆಲ್ಲ, ಬೆಲ್ಲ ಕೂಡ ಹಾಕ್ತೇನೆ. ಇದಕ್ಕೆ ಬೆಲ್ಲ ಹಾಕಬೇಕು, ಇಲ್ಲಾಂದರೆ ಟೇಸ್ಟ್ ಬರಲ್ಲ ಫ್ರೆಂಡ್ಸ್. ಬೆಲ್ಲ ಬೇಕೇ ಬೇಕು. ಹುಣಸೆನ ಹುಳಿ ಬೆಲ್ಲ ಬೇಕು. ಹುಣಸೆನ ಹುಳಿ ಹಾಕಿದ್ರೆ 2ರಿಂದ 3 ದಿನ ಇಟ್ಕೊಂಡು ಅದನ್ನು ನಾವು ತಿನ್ಬೋದು. ನಾನು ಆವಾಗಲೇ ಹುಣಸೆನ ಹುಳಿ ನೀರು ಹಾಕಿಟ್ಟಿದ್ನಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ತೇನೆ. ಈಗ ಹುಣಸೆನ ಬೀಜ ಹುಣಸೆ ಎಲ್ಲ ಬಿಸಾಕಿದ್ದೇನೆ, ನೀರು ಮಾತ್ರ ಹಾಕಿದ್ದೇನೆ ಫ್ರೆಂಡ್ಸ. ಇದು ಈಗ ಚೆನ್ನಾಗಿ ಕುದಿಬೇಕು, ತುಂಬ ಚೆನ್ನಾಗಿ ಇದು ಕುದಿಬೇಕು. ಈಗ ಇದರಲ್ಲಿ ಇದು ಸ್ವಲ್ಪ ನೈಸಾಗಿ ಬೆಂದರೆ ಸಾಕು ನಮಗೆ. ಕುದಿಲಿ, ಒಂದು 3ರಿಂದ 4 ನಿಮಿಷ ಕುದೀಲಿ ಫ್ರೆಂಡ್ಸ್. ಇದು ಈಗ ಇದು ಚೆನ್ನಾಗಿ ಕುದ್ದಿದೆ ಫ್ರೆಂಡ್ಸ, ಆಗಿದೆ, ಇದು ರೆಡಿ ಆಗಿದೆ ಮೆಣಸು. ಈಗ ಲಾಸ್ಟಲ್ಲಿ ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು ಚೆನ್ನಾಗಿ. ಈಗ ಎಣ್ಣೆಗಾಯಿ ಪದಾರ್ಥ ರೆಡಿ ಆಯಿತು ನೋಡಿ. ದೊಣ್ಣೆ ಮೆಣಸಿನ್ಕಾಯಿ ಅಥವಾ ದಪ್ಪ ಮೆಣಸಿನ್ಕಾಯಿ ಎಣ್ಣೆಗಾಯಿ ರೆಡಿ ಆಗಿದೆ ಫ್ರೆಂಡ್ಸ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಯಾವ ರೊಟ್ಟಿ ಆದರೂ ಅಥವಾ ರಾಗಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಎಣ್ಣೆಗಾಯಿ ಪದಾರ್ಥ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಉಪ್ಪು ಖಾರ ಕರೆಕ್ಟಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಚಪಾತಿಗೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಯಾವುದಕ್ಕಾದ್ರೂ ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ದೊಣ್ಣೆ ಮೆಣಸಿನ್ಕಾಯಿ ಎಣ್ಣೆಗಾಯಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನೋಡಿ ಇಲ್ಲಿ ಹೂವಿನ ಗಿಡಗಳೆಲ್ಲ ಮತ್ತೆ ಈ ಥರ ಆಗಿಬಿಟ್ಟಾವೆಲ್ಲ, ಕಟ್ ಮಾಡತ್ತೀನಿ ಅವನ. ಈಗ ಮೋಡ ಕವಿದ ವಾತಾವರಣ, ಫುಲ್ಲು ಮಳೆ ಬರೋ ಥರ ಗಡು ಗುಡು ಮಾಡತೈತಿ ಫ್ರೆಂಡ್ಸ. ನೋಡಿ, ನನಗೆ ಈ ಥರ ಗಿಡಗಳು ಬಿಡಾಕೆ ಮನಸ್ಸು ಬರೋದಿಲ್ಲ. ನಮ್ಮ ಮನೆಯವ್ರು ಬೆಳಗ್ಗೆನೇ ಹೇಳಿದರು, ಕಟ್ ಮಾಡು ಎಲ್ಲ ಹೂ ಇದಾಗೆ ಅಂಥೇಳಿ. ಆದರೂ ಕೆಲಸದಲ್ಲಿ ಈಗೂ ಹುಲ್ಲು ತೆಗೆದು ಬಂದಾಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಮುಖದ ಅವಸ್ಥೆ ತೋರಿಸಿದ್ರೆ <laughs> ನಗ್ತೀರಿ ನೀವು, ಬೇಡ. ಅದಕ್ಕೆ ಬ್ಯಾಕ್ ಮಾತ್ರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಈಗ. ಯಾಕಂದರೆ ಸಿಕ್ಕಾಪಟ್ಟೆ ಮುಖ ಎಲ್ಲ ಇದು ಆಗಿಬಿಟ್ಟಿದೆ. ಹುಲ್ಲು ತೆಗೆದು ಎಷ್ಟೋ ತನ ಇಲ್ಲಿ ಬಾಳೆ ಗಿಡದ ಹತ್ರ ಎಲ್ಲ ಕ್ಲೀನ್ ಮಾಡಿದ್ನೆಲ್ಲ, ಅದಕ್ಕಾಗಿ. ಆಹಾ, ಮುಳ್ಳು, ಗುಲಾಬಿನ ಮುಳ್ಳು ನೋಡಿ, ನೈಟಿನ ಕಟ್ ಮಾಡ್ತಾವೆ ಅಷ್ಟೊಂದು. ನೋಡಿ ಎಷ್ಟು ಹೂ ಕೊಟ್ಟಿದೆ ಇದಂತೂ ಸಿಕ್ಕಾಪಟ್ಟೆ. ನೋಡಿ ಈ ಥರ ಒಣಗಿಬಿಟ್ರೆ ಒಟ್ಟು ಒಣಗಿದ ಒಂದು ಹೂ ಇವತ್ತು ಒಣಗಿತನ್ನೋ ಅಷ್ಟರಲ್ಲಿ ಅದನ್ನು ಕಟ್ ಮಾಡಿಬಿಡ್ತಿಲ್ಲ ಫ್ರೆಂಡ್ಸ. ನೀವು ಗೊಬ್ಬರ ಹಾಕುವಂಥ ಅವಶ್ಯಕತೆನೇ ಇಲ್ಲ ಗುಲಾಬಿನ ಗಿಡಗಳಿಗೆ ಆಗಲಿ ಮಲ್ಲಿಗಿನ ಗಿಡಕ್ಕಾಗಲಿ. ಒಟ್ಟು ಕಟ್ ಮಾಡಿಬಿಡ್ರಿ ನೀವು. ಕಟ್ ಮಾಡಿದ ಕೂಡಲೇ ಒಟ್ಟು ಅಲ್ಲಿದಲ್ಲೇ ಫುಲ್ಲು ಚಿಗುರು ಬಂದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೂ ಕೊಡುತ್ತೆ. ನಾನು ಗೊಬ್ಬರ ಹಾಕದೆ ಗಿಡಗಳಿಗೆ ಒಂದು ವರ್ಷ ಮೇಲಾಯ್ತಾ ಅಂತ ತುಂಬ ದಿನ ಆಯಿತು ನಾನು ಗೊಬ್ಬರನೇ ಹಾಕಿಲ್ಲ. ನಮ್ಮ ಮನೆಯವ್ರು ತಂದಿಟ್ಟರು ಹಾಕಿಲ್ಲ ನೋಡಿ. ನಾನು ಎಷ್ಟು ಮಂಡಿದ್ದೀನಲ್ಲ ಫ್ರೆಂಡ್ಸು, ಹಾಕಬಾರ್ದಂತ ಬಿಟ್ಟೀನಿ. ಅದೇನಿಲ್ಲ, ನ್ಯಾಚುರಲಾಗೇ ಇರಲಿ ಅಂತ ಹೇಳಿ ಬಿಟ್ಬಿಟ್ಟಿನಿ. ಒಟ್ಟು ಇದಕ್ಕೆ ಹುಲ್ಲು ತೆಗಿತೀನಿ, ನೀರು ಹಾಕ್ತೀನಿ ಅಷ್ಟೇ. ನೋಡಿ ಎಷ್ಟು ಹೈಟು ಹೇಗೆ ಬಂದಿದೆ ನೋಡಿ. ಇಲ್ಲಿ ಗುಲಾಬಿ ಎಷ್ಟೊಂದು ಆಗ್ಯಾವ, ನಿಮಗೆಲ್ಲ ಕಾಣ್ತಿರ್ಬೋದು ನೋಡಿ ಗುಲಾಬಿ. ಈಗ ಇಲ್ಲಿ ತೋರಿಸ್ತೀನಿ. ಇಲ್ಲೆಲ್ಲ ನೋಡಿ ಬಾಳೆ ಗಿಡ ಕಟ್ ಮಾಡಿದೆ ಫ್ರೆಂಡ್ಸ್ ಇವತ್ತು. ಸೈಡೆಲ್ಲ ಹಾದೋಗ್ಲಿಕ್ಕೆ ಕ್ಲೀನ್ ಮಾಡ್ಕೊಂಡ್ಬಿಟ್ನಿ.
ಇಲ್ಲಿ ಸಹ ಈ ಕಡೆದು ಹುಲ್ಲೆಲ್ಲ ಇತ್ತಲ್ಲ, ಕ್ಲೀನ್ ಮಾಡಿದೆ ಇಷ್ಟೊತ್ತನ. ಇಲ್ಲಿ ನೋಡಿ, ಇಲ್ಲಿ ಕನಕಾಂಬರ ಗಿಡ ಹಚ್ಚಿದೀವಿ. ಇಲ್ಲಿ ಒಂದು ಅಶ್ವಾಳ ಗಿಡ ಇದೆ, ಕಾಯಿ ಮೆಣಸಿತ್ತು ಒಣಗಿದೆ. ಇಲ್ಲಿ ಒಂದು ಮಲ್ಲಿಗೆ ಗಿಡ ಇದೆ, ಚೆನ್ನಾಗಿ ಚಿಗುರು ಬರ್ತಾಯಿತ್ತು, ನಿನ್ನೆ ಕಿತ್ತು ಬಿಟ್ಟೆ. ನನ್ನ ಕೈ ಹೀಗೆ ನೋಡಿ ಎಲ್ಲ ಕ್ಲೀನ್ ಮಾಡಿದೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ತುಳಸಿ ಕಟ್ಟೆ, ತುಳಸಿ ಗಿಡಕ್ಕೆ ಹೇಗೆ ಕಟ್ಟೆ ಕಟ್ಟಿದೆ ನೀರು ನಿಲ್ಲಲಿಕ್ಕೆ. ಈ ಕಡೆಗೆಲ್ಲ ಹಾದೋಗ್ಲಿಕ್ಕೆ ಕ್ಲೀನ್ ಮಾಡಿದೆ. ಎಲ್ಲ ಇಲ್ಲಿ ಕಸ ಹಾಕಿಬಿಟ್ಟು ನೋಡಿ. ಈ ಕಡೆ ಮನೆ ಹಿಂದೆ ಸ್ವಲ್ಪ ಕ್ಲೀನ್ ಮಾಡಿದರೆ ಆಯಿತು. ಇದೆಲ್ಲ ಈಗ ಫಿನಿಶ್ ಆಯಿತು ಇವತ್ತಿಗೆ. ನೋಡಿ ಫ್ರೆಂಡ್ಸ, ನಿಮಗೆ ನನ್ನ ಮುಖ ತೋರಿಸ್ತಾ ಇಲ್ಲ, ಸಾರಿ. ಫುಲ್ಲು ನಾನು ನನ್ನ ನೈಟಿ ಅಂಗಿ ಹಾಕ್ಕೊಂಡಿದ್ದು ಮೊನ್ನೆ ಎಲ್ಲ ನೋಡಿರ್ಬೇಕು ವಿಡಿಯೋ. ಅಂಗಿ ಫುಲ್ಲು ಚಂಡಿಯಾಗಿದೆ, ಅದಕ್ಕೆ ತೋರಿಸ್ಲಿಕ್ಕೇನು ಇಷ್ಟ ಇಲ್ಲ, ಬೇಡ. ಮೋಡಂತೂ ಫುಲ್ ಆಗಿಬಿಟ್ಟಿದೆ, ಈಗ ಮಳೆ ಬರೋ ಥರ, ಮತ್ತು ಗುಡುಗುಡು ಮಾಡ್ತಾನೂ ಇದೆ. ನೋಡಬೇಕು, ಆದರೆ ಒಳ್ಳೆ ಇದು ಫ್ರೆಂಡ್ಸ್. ಮಲ್ಲಿಗೆ ಗಿಡ ನೋಡಿ, ಇಲ್ಲಿ ನೋಡಿ. ಈಗ ಫ್ರೆಂಡ್ಸ್ ಒಳಗೆ ಹೋಗ್ತಾನೆ, ಶ್ರೇಯಾ ಬರ್ತಾಳೆ ಅಷ್ಟರಲ್ಲಿ. ಇವತ್ತು ಬುಕ್ಸ್ ತರ್ಲಿಕ್ಕೆ ಹೋಗಿದ್ದಾಳೆ ಫ್ರೆಂಡ್ಸ್ ಅವಳು. ಬುಕ್ಸ್ ಇರಲಿಲ್ಲ, ಬುಕ್ಸ್ ತರ್ಲಿಕ್ಕೆ ಹೋಗಿದ್ದಾಳೆ ಅವ್ರ ಪಪ್ಪನೊಟ್ಟಿಗೆ. ಅದಕ್ಕಾಗಿ ಈಗ ಒಳಗೆ ಹೋಗ್ತೀನಿ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ಇಲ್ಲಿ ಹೂವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಹೇಗೆ ಕೂತಿದೆ ಅದು ಅದಕ್ಕೆ ಆಧಾರಾಗಿ. ಹಲೋ ಫ್ರೆಂಡ್ಸ, ಈಗ ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ ನೋಡಿ, ರಾತ್ರಿ ಊಟಕ್ಕೆ ಇಲ್ಲಿ ನೂಡಲ್ಸ್ ಮಾಡ್ತಾಯಿದ್ದೀನಿ, ಕಾಣ್ತಿರ್ಬೋದು ನೋಡಿ. ನೂಡಲ್ಸ್, ವೆಜ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಸೂಪರಾಗಿರುತ್ತೆ ನೂಡಲ್ಸ್ ನೋಡಿ, ಚೆನ್ನಾಗಿದೆ. ತರಕಾರಿ ಕಮ್ಮಿ ಹಾಕಿದ್ದೇನೆ ಫ್ರೆಂಡ್ಸ್ ಇವತ್ತು. ಹೊರಗಡೆ ಮಳೆ ಬರ್ತಾ ಇದೆ ಜೋರಾಗಿ, ಅದಕ್ಕಾಗಿ ನೂಡಲ್ಸ್ ಮಾಡಿಬಿಟ್ಟೆ ಇವತ್ತು. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಹೊರಗಡೆ, ತಂಪಂದರೆ ತಂಪಿದೆ ಇವತ್ತು ಚೆನ್ನಾಗಿ. ಈಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬಿಟ್ಬಿಡ್ತೀನಿ. 5 ನಿಮಿಷ ಆದಮೇಲೆ ಊಟಕ್ಕೆ ಹಾಕಿಕೊಡ್ತೇನೆ ಫ್ರೆಂಡ್ಸ. ಟೈಮ್ ಆಗ್ತಾ ಬಂದಿದೆ ಆಲ್ರೆಡಿ. ಇಷ್ಟು ಮಳೆ ಬಂದರೂ ಕೂಡ ಸೆಕೆ ಹೋಗ್ತಾ ಇಲ್ಲ, ಸೆಕೆ ಮಾತ್ರ ಹೋಗ್ತಾ ಇಲ್ಲ. ಈಗ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ನೂಡಲ್ಸ್ ಮಾತ್ರ ಮಾಡಿದ್ದೀವಿ. ಇಲ್ಲಿ ಶ್ರೇಯಮ್ಮ ತಿಂತಾ ಇದ್ದಾಳೆ ನೋಡಿ. ಬುಕ್ಸ್ ಅಲ್ಲಿಟ್ಟು ಬಂದು ಕೂತಾಳೆ ಎಲ್ಲ, ಕಾಣ್ತಿರ್ಬೋದು. ಬುಕ್ಸ್ ಓದ್ತಾ ಇದ್ಲು, ಊಟ ಟೈಮ್ ಐತಲ್ಲ. ಇಲ್ಲಿ ಇವ್ರು ತಿಂತಾ ಕೂತಿದ್ದಾರೆ, ಈಗ ನಾನು ಇಲ್ಲಿ ಯಜಮಾನ್ರು ತಿಂತಾ ಇದ್ದಾರೆ. ಫ್ರೆಂಡ್ಸ, ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ.